ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ
ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಬಸವಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ
ಎಸ್ ಡಿ ಟಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಘಟಪ್ರಭಾ
ಮತ್ತು ಎಸ್ ಡಿ ಟಿ ಬಾಲಕಿಯರ ಪ್ರೌಢಶಾಲೆ ಘಟಪ್ರಭಾ
ಈ ಎರಡೂ ಶಾಲೆಗಳಲ್ಲಿ ವರ್ಷ ಪೂರ್ತಿ ನಡೆಯುವಂತಹ ಕಾರ್ಯಕ್ರಮಗಳು ಈ ರೀತಿಯಾಗಿವೆ.
ಮಕ್ಕಳ ಮಕ್ಕಳಿಗಾಗಿ ಸತತ ಪ್ರಯತ್ನ ಪಡುವಂತಹ ಅತ್ಯುತ್ತಮ ಶಿಕ್ಷಕರ ವೃಂದವನ್ನು ಹೊಂದಿದೆ.
ಮಕ್ಕಳ ಪ್ರಗತಿಯೇ ನಮ್ಮ ಧ್ಯೇಯ ಎನ್ನುವಂತೆ ಈ ಶಾಲೆಯ ಧ್ಯೇಯವಾಕ್ಯವಾಗಿದೆ.
ಮಕ್ಕಳ ಪ್ರಗತಿಗಾಗಿ ಪ್ರತಿ ಘಟಕದ ಮೇಲೆ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ.
ಮಕ್ಕಳಿಗೆ ವಿಜ್ಞಾನದ ಪ್ರಯೋಗಗಳನ್ನು ಮಾಡಿಸಲಾಗುತ್ತದೆ.
ಶಾಲೆಗೆ ಬಾರದ ಮಕ್ಕಳಿಗೆ ಪಾಲಕರಿಗೆ ಫೋನ್ ಮುಖಾಂತರ ತಿಳಿಸಲಾಗುತ್ತದೆ.
ಮಕ್ಕಳ ಪ್ರಗತಿ ಬಗ್ಗೆ ಮನೆ ಮನೆಗೂ ಭೇಟಿ ನೀಡಿ ಪಾಲಕರೊಂದಿಗೆ ಸಂವಾದ ನಡೆಸಿ ಮಕ್ಕಳ ಕಾಳಜಿ ಮಾಡಲಾಗುತ್ತದೆ.
ಮಕ್ಕಳಿಗೆ ರಸಪ್ರಶ್ನೆ, ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆಗಳನ್ನು ನಡೆಸಿ ಬಹುಮಾನ ನೀಡಲಾಗುತ್ತದೆ.
ದೇಶದ ಮಹಾನ್ ವ್ಯಕ್ತಿಗಳ ವೇಷಭೂಷಣ ತೊಡಿಸಿ ಮಕ್ಕಳಿಗೆ ಅವರ ಬಗ್ಗೆ, ಅವರ ಸಾಧನೆ ಬಗ್ಗೆ ತಿಳಿಸಿ ಜಾಗೃತಿ ಮೂಡಿಸಲಾಗುತ್ತದೆ.
ಶಾಲೆಯಲ್ಲಿ ಸೇವಾದಳ ಮತ್ತು ಸ್ಕೌಟ್ ಗೈಡ್ಸ್ ಮುಖಾಂತರ ಮಕ್ಕಳಲ್ಲಿ ಸೇವಾ ಮನೋಭಾವನೆ ಮೂಡಿಸಲಾಗುತ್ತದೆ.
ಮಕ್ಕಳೇ ನಮ್ಮ ಆಸ್ತಿ ಎನ್ನುವಂತಹ ಶಿಕ್ಷಕ ವೃಂದವನ್ನು ಈ ಶಾಲೆ ಹೊಂದಿದೆ.
ಎಲ್ಲ ರೀತಿಯ ಆಟಗಳನ್ನು ಆಡಿಸಿ ತರಬೇತಿ ನೀಡಿ ಮಕ್ಕಳು ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟಗಳಲ್ಲಿ ಸ್ಪರ್ಧಿಸುವಂತೆ ಪ್ರೇರಣೆ ನೀಡಲಾಗುತ್ತದೆ.
ಶಿಕ್ಷಣ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಲಾಗುತ್ತದೆ.
ಎಸ್ ಎಸ್ ಎಲ್ ಸಿಯ ಮಕ್ಕಳಿಗಾಗಿ ಬೆಳಕಿನ ಅವಧಿಯಲ್ಲಿ ತರಬೇತಿಗಳನ್ನು ನಡೆಸಲಾಗುತ್ತದೆ. ಸಾಯಂಕಾಲ ಗುಂಪು ಅಧ್ಯಯನ, ರವಿವಾರ ಮತ್ತು ಹಬ್ಬದ ದಿನಗಳಲ್ಲಿ ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತದೆ.
ರಂಗೋಲಿಯಲ್ಲಿ ವಿಜ್ಞಾನದ ಚಿತ್ರಗಳು, ನಕ್ಷೆ ಸಪ್ತಾಹ, ವಾರಕ್ಕೊಂದು ಪರೀಕ್ಷೆ, ಪದ್ಯಗಳ ಕಂಠಪಾಠ, ಪತ್ರಲೇಖನ ಸಪ್ತಾಹ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಮಕ್ಕಳ ಪ್ರಗತಿಗಾಗಿ ಶ್ರಮಿಸ್ ಶ್ರಮಿಸುತ್ತಿರುವ ಶಿಕ್ಷಕರ ವೃಂದ ಹೊಂದಿರುವ ಶಾಲೆ ಇದಾಗಿದೆ.
ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ತಾಯಂದಿರ ಸಭೆ ಮತ್ತು ಪಾಲಕರ ಸಭೆಗಳನ್ನು ನಡೆಸಿ ಮಕ್ಕಳ ವಿದ್ಯಾಭ್ಯಾಸ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಲಾಗುತ್ತದೆ.
ವಿವಿಧ ಶಾಲೆಗಳಲ್ಲಿ ನಡೆಯುವ ಸ್ಪರ್ಧೆಗಳಿಗೆ ಮಕ್ಕಳನ್ನು ತಯಾರಿ ಮಾಡಲಾಗುತ್ತದೆ.
ಮಕ್ಕಳಿಗೆ ಪರಿಸರದ ಜೊತೆಗೆ ಪಾಠ ಎನ್ನುವಂತೆ ಪಿಕ್ನಿಕ್ ಪಜಲ್ ಕಾರ್ಯಕ್ರಮ ನಡೆಸಲಾಗುತ್ತದೆ.
ಮಕ್ಕಳಿಗೆ ವಿಶೇಷ ತರಬೇತುದಾರರನ್ನು ಕರೆಸಿ ಪಾಠಗಳನ್ನು ಬೋಧಿಸಲಾಗುತ್ತದೆ.
ಮಕ್ಕಳಿಗೆ ವಿಶೇಷವಾಗಿ ಪ್ರೊಜೆಕ್ಟರ್ ಮೂಲಕ ಪಾಠ ಮಾಡಲಾಗುತ್ತದೆ.
ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಭಾರತೀಯ ಸಂಸ್ಕೃತಿಯನ್ನು ಕಲಿಸಬೇಕಾದಂತಹ ಅನಿವಾರ್ಯತೆ ಈಗಿನ ಕಾಲದಲ್ಲಿದೆ. ಇಂತಹ ಸಂಸ್ಕೃತಿಯನ್ನು ನೀಡುತ್ತಿರುವ ಶಾಲೆ ಇದೊಂದೇ ಆಗಿದೆ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ಆಯ್ಕೆ ಎಸ್ ಡಿ ಟಿ ಶಾಲೆ ಆಗಿರಲಿ.
ಆ ದುರದುಂಡೀಶ ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರುವಂತೆ ಆಶೀರ್ವದಿಸಲಿ ಎಂದು ಹರಿಸುತ್ತೇವೆ.
ನಿಲ್ಲದು. ಹಗಲೇ ಇರಲಿ, ಇರುಳೇ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು. ಕನಸನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು. ಚಿತ್ರ, ಬಣ್ಣ, ನಾಟಕ, ಹಾಡು ಇಲ್ಲಿ ತುಂಬಿಹುದು. ಯೋಗವು ನಮಗೆ ಬಂದಿದೆ ಇಂದು, ಯೋಗ್ಯತೆಯನ್ನು ಪಡೆವೆವು ಮುಂದು. ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿ ಪಡೆಯುವೆವು. ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮ.